ಬನ್ನಿ ಸರ್, ನಮಸ್ಕಾರ.
ಹೇಗಿದ್ದೀರಿ? ನೀವು ಚೆನ್ನಾಗಿದ್ದರೆ ನಿಮ್ಮ ಶಾಲೆ ಚೆನ್ನಾಗಿರುತ್ತೆ, ನಿಮ್ಮ ಊರು ಚೆನ್ನಾಗಿರುತ್ತೆ, ಅಪ್ಪ ಅಮ್ಮ ಚೆನ್ನಾಗಿರ್ತಾರೆ, ನೀವು ಚೆನ್ನಾಗಿರ್ಬೇಕು. ಈ ಕಾರ್ಯಕ್ರಮ ಏನಂತ ಗೊತ್ತಾಯ್ತಾ? ನೀವು ಓದ್ಲಿಲ್ಲ. ಈಗ ಇನ್ನೊಂದು ನಲವತ್ತರಿಂದ ಐವತ್ತರಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಇದೆ ಅಲ್ವಾ? ಯಾವಾಗಿದೆ? ಈಗ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆಯೋದು, ತಯಾರು ಮಾಡೋದು, ಪೂರ್ವ ಸಿದ್ಧತೆ ಮಾಡೋದು ಎಲ್ಲ ಈಗಲೇ ನೀವು ಸಿದ್ಧತೆ ಮಾಡಬೇಕು. ಈ ಎಸ್ ಎಸ್ ಎಲ್ ಸಿ ಹಂತ ಇದೆಯಲ್ಲ, ಜೀವನದ ಒಂದು ತಿರುವು. ಆಂಗ್ಲ ಭಾಷೆಯಲ್ಲಿ ಸ್ಟೂಡೆಂಟ್ ಲೈಫ್ ಟರ್ನಿಂಗ್ ಪಾಯಿಂಟ್ ಆಂಗ್ಲ ಭಾಷೆ. ನೀವು ಚಿಕ್ಕ ವಯಸ್ಸಲ್ಲಿ ಎಲ್ ಕೆ ಜಿ, ಯು ಕೆ ಜಿ ಇದ್ದಾವಾಗ ಅಂಗನವಾಡಿಯಲ್ಲೆಲ್ಲ ಆಟ ಆಡಿದ್ರಿ, ಚೇಷ್ಟೆ ಮಾಡಿದ್ರಿ, ಜಗಳ ಆಡಿದ್ರಿ, ಓಡಾಡಿದ್ರಿ, ಅದು ಸಹಜ ಚಿಕ್ಕ ವಯಸ್ಸು. ಈ ಹಂತದಲ್ಲಿ ನೀವು ಮುಂದೆ ಏನು ಆಗಬೇಕು, ಏನು ಮಾಡಬೇಕು, ಏನು ಸಾಧನೆ ಮಾಡಬೇಕು ಅನ್ನೋದನ್ನು ಈ ಹಂತದಲ್ಲಿ, ಈ ಕ್ಷಣದಲ್ಲಿ ನೀವು ಸಂಕಲ್ಪ ಮಾಡಿ, ನಿರ್ಧಾರ ಮಾಡಿ. ಯಾಕಂದರೆ ನಿಮ್ಮ ತಂದೆ ತಾಯಿಗಳದ್ದು ತುಂಬ ಕನಸಿರುತ್ತೆ. ನನ್ನ ಮಗಳು ಡಾಕ್ಟರ್ ಆಗಬೇಕು, ನನ್ನ ಮಗ ಇಂಜಿನಿಯರ್ ಆಗಬೇಕು, ಸಾಫ್ಟ್ವೇರ್ ಆಗಬೇಕು ಅನ್ನೋದು ಕನಸಿರುತ್ತೆ. ಆ ಕನಸನ್ನು ನನಸು ಮಾಡಬೇಕಾದ್ರೆ ಈಗಲೇ ನೀವು ಇನ್ನು ಕೇವಲ ನಲವತ್ತು ದಿವಸ ಇದೆ, ಈಗಲೇ ನಿರ್ಧಾರ ಮಾಡಬೇಕು. ಯಾಕಂದರೆ ಎಸ್ ಎಸ್ ಎಲ್ ಸಿಯಲ್ಲಿ ನೀವು ಹೆಚ್ಚು ಅಂಕ ಪಡೆದರೆ ನಿಮ್ಮ ತಂದೆ ಇದ್ರೆ ಲಕ್ಷಗಟ್ಟಲೆ ದುಡ್ಡು ಉಳಿತದೆ. ತೊಂಬತ್ತೇಳು ತೊಂಬತ್ತೆಂಟು percent first P U C, second P U C entry ಪ್ರವೇಶಕ್ಕೆ ಉಚಿತವಾಗಿದೆ. ಇಲ್ಲ ಅಪ್ಪ ಅಮ್ಮ ಲಕ್ಷಗಟ್ಟಲೆ ಖರ್ಚು ಮಾಡಬೇಕು. ಆಮೇಲೆ ಮೆಡಿಕಲ್ ಓದಬೇಕಾದ್ರೆ ಕೋಟಿ ಗಟ್ಟಲೆ ಖರ್ಚು ಮಾಡಬೇಕು. ತೊಂಬತ್ತೆಂಟು ಪರ್ಸೆಂಟ್ ಬಂದರೆ ನಿಮಗೆ ಮೆಡಿಕಲ್ ಆಗಲಿ ಇಂಜಿನಿಯರ್ ಆಗಲಿ ಉಚಿತವಾಗಿ ಸೀಟ್ ಸಿಗುತ್ತೆ. ದುಡ್ಡು ಉಳಿಬೋದಲ್ಲ ಅಪ್ಪ ಅಮ್ಮಿಗೆ. ತಾಯಿ ತುಂಬ ಕಷ್ಟಪಡ್ತಾರೆ, ಅಪ್ಪ ಕೆಲಸ ಮಾಡ್ತಾರೆ. ಅವರು ಒಂದು ಒಳ್ಳೆಯ ಪರಿಕಲ್ಪನೆ ಇರುತ್ತೆ, ನನ್ನ ಮಕ್ಕಳು ಒಳ್ಳೆ ಓದಿ ಒಳ್ಳೆಯ ಸ್ಥಾನಕ್ಕೆ ಬರಲಿ ಅಂತ. ಹಾಗಾಗಿ ನೀವು ಈ ಕ್ಷಣದಲ್ಲಿ, ಈ ಸ್ಥಳದಲ್ಲಿ ಈಗಲೇ ನೀವು ನಿರ್ಧಾರ ಮಾಡಬೇಕು, ಸಂಕಲ್ಪ ಮಾಡಬೇಕು, ತೀರ್ಮಾನ ಮಾಡಬೇಕು, ನಾನು ಏನಾಗಬೇಕು. ಪರ್ಸೆಂಟೇಜ್ ಮುಖ್ಯ. ಒಂದು ಅವಮಾನದ ಸಂಗತಿ, ಯಾಕಂದರೆ ಇಡೀ ಪ್ರಪಂಚಾದ್ಯಂತ ಮೈಸೂರು ದಸರಾ ಆಗಲಿ ಏನೇ ಆಗಲಿ, ಮೈಸೂರು ಚಾಮುಂಡೇಶ್ವರಿ ಪವಿತ್ರವಾದ ಮೈಸೂರು ಜಾಗ. ನೀವು ಇಲ್ಲಿ ಹುಟ್ಟಿ ಬೆಳೆದವರು ಪುಣ್ಯವಂತರು, ಮೈಸೂರಲ್ಲಿ ಹುಟ್ಟಿ ಬೆಳೆದವರು ಪುಣ್ಯವಂತರು. ಇಂಥ ಒಂದು ಪವಿತ್ರವಾದ ಸ್ಥಳದಲ್ಲಿ ನೀವು ಹುಟ್ಟಿದ್ದು. ಎಸ್ ಎಸ್ ಎಲ್ ಸಿ ಫಲಿತಾಂಶ ಹೋದ ವರ್ಷ ಹದಿನೈದನೇ ಸ್ಥಾನಕ್ಕೆ ಹೋಗಿದೆ. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ, ಎಸ್ ಎಸ್ ಎಲ್ ಸಿ ಫಲಿತಾಂಶ ಪ್ರಥಮ ಸ್ಥಾನ. ಮೈಸೂರು ಜಿಲ್ಲೆ ಯಾಕೆ ಹದಿನೈದನೇ ಸ್ಥಾನಕ್ಕೆ ಹೋಯಿತು? ಪ್ರಥಮ ಸ್ಥಾನಕ್ಕೆ ಬರಬೇಕು. ಆ ಕಾರಣಕ್ಕಾಗಿ ನಾವು ಮೈಸೂರಿಗೆ ಎಲ್ಲ ಶಾಲೆಗಳಿಗೆ ಹೋಗಿ ಉಚಿತವಾಗಿ ಎಸ್ ಎಸ್ ಎಲ್ ಸಿ ಪೂರ್ವಭಾವಿ ಸಿದ್ಧತಾ ಕಾರ್ಯಾಗಾರವನ್ನು ಉಚಿತವಾಗಿ ಎಲ್ಲ ಶಾಲೆಗಳಿಗೆ ಮಾಡ್ತೀವಿ. ನೀವು ನಿರ್ಲಕ್ಷ್ಯ ಮಾಡಬೇಡಿ, ಉದಾಸೀನ ಮಾಡಬೇಡಿ. ಏನಿದ್ರೂ ಶಿಕ್ಷಣದ ಕಡೆಗೆ ಗುರಿ ಇರಲಿ, ಶಿಕ್ಷಣದ ಕಡೆಗೆ ಕಾಳಜಿ ಇರಲಿ. ಪರೀಕ್ಷೆ ಆದಮೇಲೆ ಕೆಲವರು ಊರಿಗೆ ಹೋಗ್ತಾರೆ, ಅದು ಸಹಜ. ಫಲಿತಾಂಶ ಬಂದವಾಗ ನೀವು ಇಲ್ಲೇ ಇರಬೇಕು. ಯಾಕಂದರೆ ನೀವು ಕನ್ನಡದಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತು, ನೂರ ಇಪ್ಪತ್ತೈದು ತೆಗೆದಿರ್ತೀರಿ. ಅದು ಅಂಕಪಟ್ಟಿಯಲ್ಲಿ ನೂರ ಹತ್ತು, ನೂರ ಐದು ಬರುತ್ತೆ. ಅದು ರಿವ್ಯಾಲ್ಯೂಯೇಷನ್ ಆಗಬೇಕು. ಕನ್ನಡದಲ್ಲಿ ಪುನರ್ಮೌಲ್ಯಮಾಪನ, ಕನ್ನಡದಲ್ಲಿ ರಿವ್ಯಾಲ್ಯೂಯೇಷನ್ ಆಗಬೇಕಾದ್ರೆ ನೀವು ಫಲಿತಾಂಶ ಬಂದವಾಗ ಇಲ್ಲೇ ಇರಬೇಕು. ಆಯಾ ಶಿಕ್ಷಕರು ಆಯಾ ಸಬ್ಜೆಕ್ಟಲ್ಲಿ ತೋರಿಸ್ಬೇಕು. ಶಿಕ್ಷಣ ಇಲಾಖೆಯವರು ಕೇವಲ ಒಂದೇ ವಾರ ಸಮಯ ಕೊಡ್ತಾರೆ, ಒಂದೇ ವಾರ. ನೀವು ಊರಿಗೆ ಪರೀಕ್ಷೆ ಆದಮೇಲೆ ಊರಿಗೆ ಹೋದ್ಮೇಲೆ ನೀವು ತಡವಾಗಿ ಬಂದರೆ ನಿಮ್ಗೆ ರಿವ್ಯಾಲ್ಯೂಯೇಷನ್ ಹಾಕ್ಲಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಫಲಿತಾಂಶ ಬಂದವಾಗ ಇಲ್ಲೇ ಇರಬೇಕು, ಟೀಚರ್ಸಿಗೆ ತೋರಿಸ್ಬೇಕು, ರಿವ್ಯಾಲ್ಯೂಯೇಷನ್ ಹಾಕಿ ಒಂದೇ ವಾರ ಟೈಮ್. ನಿಮ್ಮ ಅದೃಷ್ಟ ಚೆನ್ನಾಗಿದೆ, ಯಾಕಂದರೆ ಈ ಶಿಕ್ಷಕರೆಲ್ಲ ಎಸ್ ಎಸ್ ಎಲ್ ಸಿ ಓದಬೇಕಾದ್ರೆ ಆರು ಸಬ್ಜೆಕ್ಟು ಮೂರು ದಿವಸ ಇತ್ತು ಅಲ್ಲಲ್ಲಮ್ಮ? ಆವಾಗ ಮೂರು ದಿನ ಇತ್ತು. ಎಸ್ ಎಲ್ ಸಿ ಓದಬೇಕಾದ್ರೆ ಆವಾಗ ಒಂದು ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ಎಸ್ ಎಲ್ ಸಿ ಪರೀಕ್ಷೆ ಬೆಳಿಗ್ಗೆ ಒಂದು ಮಧ್ಯಾಹ್ನ ಒಂದು, ಆರು ಸಬ್ಜೆಕ್ಟು ಮೂರೇ ದಿನ ಇತ್ತು. ನಿಮಗೆ ಹದಿನೈದು ದಿವಸ ಟೈಮ್ ಕೊಟ್ಟಿದ್ದಾರೆ. ಒಂದು ಪರೀಕ್ಷೆ ಆದಮೇಲೆ ಇನ್ನೊಂದು ದಿವಸ ರಜೆ, ಇನ್ನೊಂದು ಪರೀಕ್ಷೆ ಆದಮೇಲೆ ಎರಡು ದಿವಸ ರಜೆ. ನಿಮ್ಮ ನಿಮ್ಮ ಅದೃಷ್ಟ. ಅದಕ್ಕೆ ನೀವು ಯಾವುದು ಪ್ರಥಮ ಮೊದಲು ಕನ್ನಡ ಪರೀಕ್ಷೆ ಇದೆ, ಅದ್ರ ಬಗ್ಗೆ ಓದಿ, ಚೆನ್ನಾಗಿ ಓದಿ. ಅದು ಆದಮೇಲೆ ಇನ್ನೊಂದು ದಿವಸ ರಜೆ ಇದೆ, ಇನ್ನೊಂದು ಸಬ್ಜೆಕ್ಟ್ ಇದೆ, ಅದ್ರ ಬಗ್ಗೆ ಓದಬೇಕು. ಪ್ರತಿ ದಿವಸ ಬೆಳಗ್ಗೆ ಐದು ಗಂಟೆಗೆ ಎದ್ದು ಓದಬೇಕು. ರಾತ್ರಿ ಇಡೀ ಓದಬೇಡಿ, ಕಷ್ಟಪಟ್ಟು ಓದಬೇಡಿ, ಇಷ್ಟಪಟ್ಟು ಓದಿ. ರಾತ್ರಿ ಒಂಬತ್ತು ಗಂಟೆಗೆ ಊಟ ಮಾಡಿ ಮಲಗಬೇಡಿ. ರಾತ್ರಿ ಇಡೀ ಓದಿದರೆ ಪಿತ್ತ ಆಗತ್ತೆ, ವಾಂತಿ ಬರುತ್ತೆ, ಆರೋಗ್ಯ ಹಾಳಾಗತ್ತೆ, ತಲೆ ತಿರುಗುತ್ತೆ. ಹಾಗಾದರೆ ರಾತ್ರಿ ಒಂಬತ್ತು ಗಂಟೆಗೆ ಊಟ ಮಾಡಿ ಮಲಗಿ, ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಪ್ರಶಾಂತವಾದ ವಾತಾವರಣ ಇರುತ್ತೆ, ಐದು ಗಂಟೆಗೆ ಎದ್ದು ಓದಬೇಕು. ನಿಮ್ಮ ತಾಯಿಗೆ ಹೇಳಿ, ನಿಷ್ಠುರವಾಗಿ ನಾನು ಹೇಳ್ತೇನೆ, ನಿಮ್ಮ ತಾಯಿಗೆ ಹೇಳಿ ಟಿ ವಿ ಬಂದ್ ಮಾಡೋಕ್ಕೆ. ಈಗ ಬಿಗ್ ಬಾಸ್ ಮುಗೀತು, ಈ ಧಾರಾವಾಹಿ ಬಂದಿದೆ. ಈಗಿನ ಧಾರಾವಾಹಿ ನಮ್ಮ ಮಾನವನ ಜೀವನನೇ ಹಾಳು ಮಾಡ್ತಾರೆ ಈಗಿನ ಧಾರಾವಾಹಿ. ಹಾಗಾಗಿ ನೀವು ಶಾಲೆಗೆ ಬಂದಾಗ ಅವರು ಟಿ ವಿ ನೋಡಲಿ, ನೀವು ಮನೆಗೆ ಬಂದಾಗ ಟಿ ವಿ ಬಂದ್ ಮಾಡೋಕ್ಕೆ, ಮೊಬೈಲಿಂದ ದೂರ ಇರಿ. ಮೊಬೈಲ್ ನೋಡ್ತಾ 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 ಹೋದರೆ ನಿಮ್ಮ ಸಾಮಾನ್ಯ ಜ್ಞಾನ ಹೋಗುತ್ತೆ, ಪರಿಜ್ಞಾನ ಹೋಗುತ್ತೆ, ನಿಮ್ಮ ನೆನಪಿನ ಶಕ್ತಿ ಕಡಿಮೆ ಆಗುತ್ತೆ. ಆಮೇಲೆ ಕನ್ನಡಕ ಬರುತ್ತೆ, ಮೊಬೈಲ್ ನೋಡ್ತಾ ಇದ್ದರೆ. ಮೊಬೈಲ್ ಬಿಟ್ಬಿಡಿ, ಟಿ ವಿ ಬಂದ್ ಮಾಡಿ. ಏನಿದ್ರೂ ಕೂಡ ಈ ಹಂತದಲ್ಲಿ ನೀವು ಜೀವನದ, ನಾನು ಆವಾಗಲೇ ಹೇಳಿದೆ, ಜೀವನದ ಒಂದು ತಿರುವು ಇದು ಎಸ್ ಎಸ್ ಎಲ್ ಸಿ ಹಂತ. ಹಾಗಾಗಿ ನೀವು ಚೆನ್ನಾಗಿ ಓದಿ ಶಾಲೆಗೆ, ಅಪ್ಪ ಅಮ್ಮನಿಗೆ, ಊರಿಗೆ ಒಳ್ಳೆ ಹೆಸರು ತನ್ನಿ. ಮುಂದೆ ಒಳ್ಳೆಯ ಸಾಧನೆಗೆ ಅಡಿಪಾಯ ಅಂದರೆ ನೆಲಗಟ್ಟು, ಫೌಂಡೇಶನ್ ಈಗಲೇ ಹಾಕಬೇಕು. ನಿರ್ಧಾರ ಮಾಡಿ. ಈಗಿನ ವಾತಾವರಣ ಸರಿ ಇಲ್ಲ, ಎಲ್ಲರೂ ದಾರಿ ತಪ್ಪಿಸ್ತಾರೆ, ಹುಡುಗಿಯರಾಗಲಿ ಹುಡುಗರಾಗಲಿ ದಾರಿ ತಪ್ಪಿಸ್ತಾರೆ. ಹಾಗಾಗಿ ಅದರ ದಾರಿ ಅದರ ಬಗ್ಗೆ ಏನು ಬೇಡ. ಏನಿದ್ರೂ ಕೂಡ ವಿದ್ಯಾಭ್ಯಾಸದ ಕಡೆಗೆ ಗಮನ ಹರಿಸಿ ಒಳ್ಳೆಯ ಫಲಿತಾಂಶ ತರಲೇಬೇಕು. ತರ್ತೀರಾ? ಆಗತ್ತಾ? ಆಗತ್ತಾ? ಆಗಬೇಕು. ಇನ್ನೊಂದೇನೆಂದರೆ, ತಂದೆ ತಾಯಿಗಳು ಪರೀಕ್ಷೆ ಬರಬೇಕಾದ್ರೆ ಮೊದಲೇ ಡಜನ್ ಗಟ್ಟಲೆ ಪೆನ್ ತರ್ತಾರೆ. ಆ ಪೆನ್ ಅಂಗಡಿಯಲ್ಲಿ ನಮ್ಮ ಮೂರ್ನಾಲ್ಕು ವರ್ಷದ ಹಿಂದೆ ಪೆನ್ ತಂದಿರ್ತಾರೆ, ಅದು ಶಾಯಿ ಒಣಗಿರುತ್ತೆ, ಗೊತ್ತಾಗ್ಲಿಲ್ಲ ಅಲ್ಲ, ಇಂಕ್ ಡ್ರೈ ಆಗಿರುತ್ತೆ, ಪೆನ್ ಬರೆಯಕ್ಕೆ ಬರಲ್ಲ. ಹಾಗಾಗಿ ನೀವು ಎರಡು ಅಥವಾ ಮೂರು ಪೆನ್ನು ಪರೀಕ್ಷೆಗೆ ಮುಂಚೆನೆ ಮನೆಯಲ್ಲಿ ಬರೆದು ನೋಡಿ. ಯಾಕಂದರೆ ನಿಮಗೆ ಪರೀಕ್ಷೆ ಬರೆಯಬೇಕಾದ್ರೆ ಪೆನ್ ಕೊಡಲ್ಲ, ಪೇಪರ್ ಕೊಡ್ತಾರೆ, ಪೇಪರ್ ಕೊಡ್ತಾರೆ, ಪೆನ್ ಕೊಡಲ್ಲ. ಹಾಗಾಗಿ ನೀವು ಪೆನ್ನ ಡ್ರೈ ಆಗಿದ್ರೆ ಫೇಲ್ ಆಗ್ತೀರಿ. ಹಾಗಾಗಿ ಮೊದಲೇ ಎರಡು ಎರಡು ಮೂರು ಪೆನ್ ಬರೆದು ನೋಡಿ, ಅದು ಹಿಂಗೆ ಡ್ರೈ ಆಗಿರುತ್ತೆ, ಅದು ಮಾಡಬೇಕು. ಆಮೇಲೆ ಪರೀಕ್ಷೆಗೆ ಸಮಯ ಪ್ರಜ್ಞೆ ಬೇಕು, ಕರ್ತವ್ಯ ನಿಷ್ಠೆ ಬೇಕು, ಪೂರ್ವ ಸಿದ್ಧತೆ ಬೇಕು. ನೀವು ಪರೀಕ್ಷೆ ಬರಿಬೇಕಾದ್ರೆ ಐದು ಹತ್ತು ನಿಮಿಷ ಮೊದಲೇ ಅಲ್ಲೇ ಇರಬೇಕು. ನೀವು ತಡವಾಗಿ ಹೋದರೆ ಒಳಗಡೆ ಬಿಡಲ್ಲ, ಪರೀಕ್ಷೆ ಬರೆಯಕ್ಕೆ ಬಿಡಲ್ಲ ಟೀಚರ್ಸ್. ಹಾಗಾಗಿ ಹತ್ತು ನಿಮಿಷ ಮೊದಲೇ ಅಲ್ಲೇ ಇರಿ. ನೋಡಿ, ಬಾಲಕಿಯರದೇ ಮೇಲುಗೈ, ಬಾಲಕರು ಮೂರೇ ಜನ.
ಯಾರು
ನಾಲ್ಕು ಜನ.
ಆಗುತ್ತಾ ನಿಮಗೆ ಸಾಧ್ಯ ಇಲ್ವಾ?
ಯಾರು ಮಾರ್ಕ್ಸ್ ತಗೊಳಕ್ ಇಷ್ಟ ಇಲ್ಲ ನಿಮ್ಗೆ? ಎಸ್ ಎಸ್ ಎಲ್ ಟಾಪ್ ಮಾರ್ಕ್ಸ್ ತಗೊಳಕ್ ಇಷ್ಟ ಇಲ್ವಾ? ಇಷ್ಟ ಇರೋರು ಪ್ರತಿಜ್ಞೆ ಮಾಡ್ಕೊಳ್ಳಿ. ನಿಮಗೆ ನೀವು ಪ್ರತಿಜ್ಞೆ ಮಾಡ್ಕೊಳ್ಳಿ.
ಮನಪೂರ್ವಕವಾಗಿ ಹೇಳಿ, ನಾವು ಬೆಳಿತೀವಿ, ಓದ್ತೀವಿ, ಇನ್ನು ಟೈಮ್ ಇದೆ ನಲವತ್ತು ದಿನ.
ಹೇಳಿ ಯಾರು ಮಾರ್ಕ್ಸ್ ತಗೊಳ್ತೀನಿ ಅಂತ ಈಗ.
ನೀವು ಅಂಕ ಕಡಿಮೆ ಬಂದು ಫೇಲ್ ಆದರೆ, ನಲವತ್ತೈವತ್ತು ಪರ್ಸೆಂಟ್ ಬಂದರೆ ಹುಡುಗಿಯರೆಲ್ಲ ಕೂಲಿ ಕೆಲಸಕ್ಕೆ ಹೋಗ್ಬೇಕು, ಹುಡುಗರೆಲ್ಲ ಆಟೋ ಡ್ರೈವರ್ ಆಗಬೇಕು, ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಒಳ್ಳೆ ಫಲಿತಾಂಶ ಬರಲೇಬೇಕು. ಆಗತ್ತಾ? ಬಲಗೈ ಮುಂದಿಡಿ. ಆಂಗ್ಲ ಭಾಷೆಯಲ್ಲಿ ರೈಟ್ ಹ್ಯಾಂಡ್. ನಾನು ಈ ಪವಿತ್ರವಾದ ವಿದ್ಯಾದೇಗುಲದಲ್ಲಿ ವ್ಯಾಸಂಗ ಮಾಡಿ ಮೈಸೂರು ಜಿಲ್ಲೆಗೆ ಎಸ್ ಎಸ್ ಎಲ್ ಸಿ ಉತ್ತಮ ಫಲಿತಾಂಶದೊಂದಿಗೆ ಶಾಲೆಗೆ, ಶಿಕ್ಷಕರಿಗೆ, ನಮ್ಮ ಊರಿಗೆ, ಅಪ್ಪ ಅಮ್ಮನಿಗೆ ಒಳ್ಳೆಯ ಹೆಸರು ತರುತ್ತೇನೆ. ನನ್ನ ತಂದೆ ತಾಯಿಗಳ ಸಾಕ್ಷಿಯಾಗಿ, ಅಕ್ಷರಾಭ್ಯಾಸ ನೀಡಿದ ಗುರುಗಳ ಸಾಕ್ಷಿಯಾಗಿ, ನಮ್ಮ ಮನೆ ದೇವರ ಸಾಕ್ಷಿಯಾಗಿ ಪ್ರತಿಜ್ಞೆ ಮಾಡುತ್ತಿದ್ದೇನೆ. ಈ ಪ್ರತಿಜ್ಞೆ ನನ್ನ ಅಂತರಾಳದ, ನನ್ನ ಒಳ್ಳೆಯ ಮನಸ್ಸಿನ ಪ್ರತಿಜ್ಞೆ. ಇದು ಸತ್ಯ, ಸತ್ಯ, ಸತ್ಯ. ದಾವಣಗೆರೆಯ ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆ ಕೊಡಮಾಡುವ ಪ್ರಥಮ ಭಾಷೆ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಪರಿಪೂರ್ಣ ಅಂಕ ಪಡೆದು ಕನ್ನಡ ಕೌಸ್ತುಭ ರಾಜ್ಯ ಪ್ರಶಸ್ತಿ ಪಡೆಯುತ್ತೇನೆ. ಒಟ್ಟು ಅಂಕ ಆರುನೂರ ಇಪ್ಪತ್ತೈದಕ್ಕೆ ಆರುನೂರಕ್ಕೂ ಹೆಚ್ಚು ಅಂಕ ಪಡೆದು ಸರಸ್ವತಿ ಪುರಸ್ಕಾರ ರಾಜ್ಯ ಪ್ರಶಸ್ತಿ ಪಡೆಯುತ್ತೇನೆ. ಒಟ್ಟು ಅಂಕ ಪ್ರಥಮ ಭಾಷೆ ಕನ್ನಡದಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತರಿಂದ ನೂರ ಇಪ್ಪತ್ನಾಲ್ಕರವರೆಗೆ ಅಂಕ ಪಡೆದು ಕನ್ನಡ ಕುವರ, ಕನ್ನಡ ಕುವರಿ ಪ್ರಶಸ್ತಿ ಪಡೆದೇ ತೀರುತ್ತೇನೆ. ಇದು ನನ್ನ ಆತ್ಮಲಿಂಗ ಆತ್ಮ ಅಂತರಾಳದ ಪ್ರತಿಜ್ಞೆ ಸತ್ಯ ಸತ್ಯ ಸತ್ಯ. ಕೂತ್ಕೊಳ್ಳಿ. ನಿಮ್ಮದು ನಿಮಗೇನು ಪರಿವರ್ತನೆ ಆಯಿತು, ಬದಲಾವಣೆ ಆಯಿತು, ನಿಮಗೆ ಎರಡೇ ಎರಡು ನಿಮಿಷ ಮಾತಾಡ್ಬೋದು ಯಾರಾದರೂ.
ನಿಮ್ಮ ಮನಸ್ಸಿಗೆ ಹೇಳಿ. ಇಷ್ಟೊತ್ತನಕ ನೀವು ಕೇಳಿದ್ರಲ್ಲ.
ಏಕೆಂದರೆ ನಿಮಗೆ ವೇದಿಕೆ ಸ್ಟೇಜ್ ಸಿಗೋದು ಅಪರೂಪ, ಮೈಕ್ ಸಿಗೋದು ಅಪರೂಪ. ನಿಮ್ಮ ಸಭಾಕಂಪನ ಹೋಗುತ್ತೆ, ಸ್ಟೇಜ್ ಫೇರ್ ಹೋಗುತ್ತೆ. ಎರಡು ನಿಮಿಷ ನಿಮ್ಮ ಅನಿಸಿಕೆ ಹಂಚಿ, ಏನು ಪರಿವರ್ತನೆ ಆಯಿತು, ಏನು ಬದಲಾವಣೆ ಆಯಿತು,
ಇಷ್ಟೊತ್ತು ನೀವೆಲ್ಲ ಕೇಳಿದ್ರಲ್ಲ, ಅವರು ಹೇಳಿದ್ದನ್ನ ನಿಮಗೆ ಎಷ್ಟು ಅರ್ಥ ಆಯ್ತು, ನೀವು ಹೇಗೆ ಓದ್ತೀರಿ ಅನ್ನೋದ್ರ ಬಗ್ಗೆ ಹೇಳಿ.
ಈ ಸರಿ ಎಕ್ಸಾಮ್ ಮಾರ್ಕ್ಸ್ ತಗೊಂತೀರಾ ನೀವು? ಯಾವ ಕಾಲೇಜು ಏನು ಕೇಳಿ.
ಅಂದ್ರೆ ನೀವು ಓದ್ತಾ ಇಲ್ವಾ? ಓದ್ತಾ ಇದ್ದೀರಾ? ಮಾತಾಡಿ, ಓದ್ತಾ ಇದ್ದೀರಾ? ಎಸ್ ಎಲ್ ಸಿ ಎಕ್ಸಾಮ್ ಬರೀತೀರಾ? ಹಾ, ಹಾಗಿದ್ರೆ ಬಂದು ಮಾತಾಡಿ.
ಏನು ಪರಿವರ್ತನೆ ಆಗಲಿಲ್ಲ?
ಅವ್ರು ಹೇಳಿದ್ದೇನೋ ಅರ್ಥ ಆಗ್ಲಿಲ್ವಾ ಸರ್ ನಿಮಗೆ? ಏನ್ ಅರ್ಥ ಆಯ್ತು?
ಬನ್ನಿ,
ನಿಮ್ಮ ಆಂಬಿಷನ್ ಹೇಳ್ಕೊಳ್ಳಿ, ನಿಮ್ಮ ಆಂಬಿಷನ್ ಹೇಳ್ಕೊಳ್ಳಿ ಎಸ್ ಎಲ್ ಸಿ.
ಎರಡೇ ನಿಮಿಷ.
ಎಲ್ಲನೂ ಹೇಳ್ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅದಕ್ಕೆ ನಾನು ಶಾಲೆಯವರಿಗೆ thanks ಹೇಳ್ತೀನಿ. ಮತ್ತು ನನ್ನ ಶಿಕ್ಷಕರಿಗೂ ಸಹ. ಎಲ್ಲ ಒಂದೊಂದು ಸಬ್ಜೆಕ್ಟಲ್ಲೂ ಕೂಡ ಯಾರ್ಯಾರು ಹೆಂಗೆಂಗೆ ಓದಬೇಕು, ಏನೇನು ಇಂಪಾರ್ಟೆಂಟು ಎಲ್ಲ ಹೇಳಿದ್ದಾರೆ, ಹಂಗೆ ಓದಿಸ್ತಿದ್ದಾರೆ. ಸೊ ಅವ್ರಿಗೂ thanks ಹೇಳ್ತೀನಿ.
ಹಾಂ, ಸೂಪರ್ ಸರ್. ಇನ್ಯಾರಿದ್ದೀರಾ?
ಫಸ್ಟಿಗೆ ಧೈರ್ಯ ಬಂದಿದ್ದು ಅವಳಿಗೆ, ಈಗ ಧೈರ್ಯ ಬಂದಿದ್ದು ಅವಳಿಗೆ, ಮತ್ತೆ ಯಾರು ಮಾತಾಡ್ತೀರಾ?
ಬನ್ನಿ.
ಮೈಕನ್.
ಇಡೀ ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಅವಳಿಗೆ ಒಬ್ಳಿಗೆ ನಾ ಧೈರ್ಯ ಬಂದಿದ್ದು.
ಇಂಥ ಅವಕಾಶ ಸಿಗಲ್ಲ ವೇದಿಕೆ ಮೇಲೆ ಮಾತಾಡ್ಲಿಕ್ಕೆ. ಇದೊಂದು ಸುವರ್ಣ ಅವಕಾಶ. ನಿಮ್ಗೆ ಏನ್ ಪರಿವರ್ತನೆ ಆಯ್ತು, ಏನ್ ತಿಳ್ಕೊಂಡ್ರಿ ನೀವು?
ಬಾಲ ಮೇಡಮ್, ಯಾರು ಮಾತಾಡ್ತೀರಾ?
ಬನ್ನಿ, ಒಬ್ರು ಬನ್ನಿ. ಬಾ ಪುಟ್ಟ, ಬನ್ನಿ ಬನ್ನಿ, ಒಬ್ರು ಬನ್ನಿ. ಧೈರ್ಯವಾಗಿ ಮಾತಾಡಿ. ನಿಮ್ಮ ಶಾಲಾ ಶಿಕ್ಷಕರೇ ಇರೋದು, ಬೇರೆ ಏನ್ ಯಾರಿಲ್ಲ.
ಏ ಗಣೇಶ್, ಬಾ ಬಾ. ಏನಾಗಲ್ಲ ಬಾ. ಅಲ್ಲಿ ಸ್ಟೇಜ್ ಮೇಲೆ ನಿಲ್ಲಲ್ವಾ? ಇವ್ರು ಏನ್ ಹೇಳಿದ್ರು ಅದನ್ನ ಹೇಳು ಅಷ್ಟೇ.
ಇಲ್ಲೇ ಬನ್ನಿ, ಕೆಳಗಡೆ ಬನ್ನಿ.
ಬಾರೋ.
ನೀವೇನ್ ತಿಳ್ಕೊಂಡ್ರಿ ಇಲ್ಲಿವರೆಗೂ? ಇರ್ಲಿ ಬಾ.
ಈಗ ಅವ್ರು ಏನ್ ಹೇಳಿದ್ರು ಅದನ್ನ ರಿಪೀಟ್ ಹೇಳು ಅಷ್ಟೇ.
ನಿಮ್ಮ ಕಾರ್ಯಾಗಾರದಿಂದ ನಮಗೆ ಮನ ಪರಿವರ್ತನೆ ಆಯಿತು.
ಓದ್ತೀನಿ ಚೆನ್ನಾಗಿ ಅಂತ ಹೇಳ್ಬೇಕು ಅಷ್ಟೇ.
ಇನ್ಮೇಲೆ ನಾನು ಕನ್ನಡಕ್ಕೆ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ತೆಗಿತಾ ಇದ್ದೀನಿ.
ಆಯ್ತು.
ಚೆನ್ನಾಗಿ ಓದ್ತೀನಿ, ಕನ್ನಡದಲ್ಲಿ ಔಟ್ ಆಫ್ ಔಟ್ ತೆಗಿತೀನಿ.
ನೀವು ವೇದಿಕೆಗೆ ಬರಲಿ ಅನ್ನೋದು ನಮ್ಮ ಅವಕಾಶ.
ನಿಮ್ಮ ಶಾಲೆ ಮತ್ತೆ ನಿಮ್ಮ ಹೆಸರು ಪರಿಚಯ ಮಾಡ್ಕೊಂಡು ಮಾಡ್ತಾರೆ.
ಧನುಷ್ ಅಂತ, ನಾನು ಟೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇರೋದು ಸುದರ್ಶನ್ ವಿದ್ಯಾಸಂಸ್ಥೆ ಸ್ಕೂಲಲ್ಲಿ.
ಗುಡ್.
ಈಗ ಎಲ್ಲರೂ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ತೆಗಿಯೋಕೆ ಟ್ರೈ ಮಾಡಬೇಕು, ಒಳ್ಳೆ ಮಾರ್ಕ್ಸ್ ತೊಗೊಂಡು ಒಳ್ಳೆ ಗ್ರೇಡಲ್ಲಿ ಪಾಸ್ ಆಗಬೇಕು, ಒಳ್ಳೆ ಕಾಲೇಜಲ್ಲಿ ಸೀಟ್ ಸಿಗಬೇಕು ಅಂತ ಆಸೆ ಇರುತ್ತೆ ಸರ್.
ಕ್ಲಾಪ್ ಹಾಕಿ, ಚೆನ್ನಾಗಿ ಮಾತಾಡ್ತಾರೆ.
ಅದನ್ನೇ ತಗೋಬೇಕು ಅಂತ ಹೇಳ್ತೀನಿ ಅಷ್ಟೇ ಸರ್. ಈಗ ಪುರಸ್ಕಾರ ಎಲ್ಲ ಕೊಡ್ತಾರೆ, ಅದನ್ನೆಲ್ಲ ತಗೊಂಡು ಒಳ್ಳೆ ಸ್ಕೂಲ್ ಒಳ್ಳೆ ಹೆಸರು ಕೊಟ್ಟು ಹೋಗ್ಬೇಕು.
Thank you, thank you.
ಮೊದಲು ಕ್ಷಮೆ ಕೇಳಿಕೊಂಡು ನಾನು ಮಾತಾಡಲಿಕ್ಕೆ ಶುರು ಮಾಡ್ತೇನೆ. ವೇದಿಕೆ ಮೇಲಿರುವ ಗಣ್ಯರೇ ಹಾಗೂ ಶಿಕ್ಷಕಿ ಬಂಧುಗಳೇ, ಪ್ರೀತಿಯ ಮಕ್ಕಳೇ, ಮೊದಲು ನಾವು ಪರಿಚಯ ಮಾಡ್ಕೋಬೇಕಾಯಿತು. ಅದು ಆಕಸ್ಮಿಕ ಇದಾಗಿದೆ, ಅದಕ್ಕಾಗಿ ಕ್ಷಮೆ. ಈ ದಾವಣಗೆರೆ ಕಲಾಕುಂಚ ಸಂಸ್ಥೆ ಏನಿದೆ, ಈಗ ಮೂವತ್ತ ಏಳು ವರ್ಷ, ಮೂವತ್ತೈದು ವರ್ಷಗಳಿಂದಲೂ ಕೂಡ ನಿರಂತರವಾಗಿ ಈ ಒಂದು ಕಾರ್ಯಾಗಾರವನ್ನು ರಾಜ್ಯಾದ್ಯಂತ.
ನಮ್ಮ ಸಾಲಿಗ್ರಾಮ ಗಣೇಶಯ್ಯವರ ಮಾತಿನಿಂದ ಮೊದಲನೇದಾಗಿ ಏನ್ ಕಲ್ತ್ಕೊಂಡಿದ್ದೀರಾ?
ಮಾತಾಡ್ಬೇಕು, ಅವ್ರು ಮಾತಾಡ್ತಾರೆ, ಮಾತಾಡಿ.
ಹಾ? ಮಾತಾಡಿ. ನೀವು ಧೈರ್ಯವಾಗಿ ಮುಂದೆ ಬಂದು ಮಾತಾಡ್ತಿರಲ್ಲ, ಅದು ನಿಮ್ಮ ಮೊದಲನೇ ವಿಜಯ, ಆತ್ಮವಿಶ್ವಾಸದ ಸಂಕೇತ. ಏನ್ ಕಲ್ತ್ಕೊಂಡಿದ್ವಿ ಒಟ್ಟಾರೆ ಈಗ ಅವ್ರು ಅಷ್ಟು ಹೇಳಿದ್ರಲ್ಲ, ವಿಷಯ ಏನು? ಗರ್ತ್ ಆಫ್ the speech ಅಥವಾ ಗರ್ತ್ ಆಫ್ the ಏನು ಟಾಕ್ ಏನಿರ್ಬೋದು, ಅವ್ರ ಮೋಟಿವೇಶನ್ ಯಾವ ತರ ಕಲಿಬೇಕು, ಯಾವ ರೀತಿ ಆತ್ಮವಿಶ್ವಾಸ ಇರಬೇಕು, ಹೇಗೆ ಧೈರ್ಯ ತಗೊಳ್ಬೇಕು, ಪರೀಕ್ಷಾ ಪೂರ್ವಭಾವಿ ಸಿದ್ಧತೆಗಳನ್ನ ಏನ್ ಮಾಡಬೇಕು ಅಂತ ಹೇಳಿದ್ದಾರೆ. ಒಟ್ಟಾರೆ ಒಂದು ಪಾಯಿಂಟ್ ಏನ್ ಅನ್ಸುತ್ತೆ ನಿಮ್ಗೆ?
ಮಾತಾಡ್.
ಏನಿರ್ಬೇಕು, ಈಗ ಏನ್ ಕೊರತೆ ಆಗಿದೆ ನಿಮ್ಗೆ, ಅದೇನು ಅಂತ ತಗೊಳ್ಬೇಕು ಅಂತ ನಿಮ್ಗೆ ಏನಾದ್ರು ಅನ್ಸುತ್ತೆ, ಅನ್ಸಿದ್ಯಾ? ಹ್ಮ್ ಏನಪ್ಪ ಹುಡುಗರೆಲ್ಲ ಹಿಂದೆ ಹೋಗ್ಬಿಟ್ಟಿದ್ದೀರಿ, ಹುಡುಗಿರೆಲ್ಲ ಮುಂದೆ ಬಿಟ್ಟು. ಹಾ, ಈಗ ಹಂಗೆ ಆಗ್ಬಿಟ್ಟಿದೆ. ಮೊನ್ನೆ ಎಲ್ಲರಿಗೂ ಡಿಸ್ಟಿಂಕ್ಷನ್ ಬಂದಂತವ್ರಿಗೆಲ್ಲರಿಗೂ ಕೂಡ ನಾವು ಸನ್ಮಾನ ಇಟ್ಕೊಂಡಿದ್ವಿ. ತೊಂಬತ್ತೊಂಬತ್ತು ಜನ ಹುಡುಗಿರೇ, ಒಬ್ಬ ಹುಡುಗ ಬಂದ ಮರ್ಯಾದೆ ಉಳಿಸಕ್ಕೆ ನಮಸ್ಕಾರ ಹಾಕ್ಬಿಟ್ಟ ನಿಮ್ಗೆ. ಹಂಗೆ ಈಗ ನೀವು ಯಾವತ್ತೂ ಕೂಡ ಈಗ ಮುಂದೆ ಎಲ್ಲ ಇದ್ದವ್ರು ಹಿಂದೆ, ಈಗ ಹಿಂದೆ ಹೋಗ್ಬಿಟ್ಟಿದ್ದೀರಾ. ನೀವು ಮೊದಲನೇದಾಗಿ ಮುಂದೆ ಬರಬೇಕು. ಆತ್ಮವಿಶ್ವಾಸ ಏನ್ ಸರ್ ನಿಮ್ಮ ಒಂದು ದಾವಣಗೆರೆ ಮುಗಿಸ್ಕೊಂಡು ಇಲ್ಲಿ ಬಂದ್ರ ಮೇಲೆ ಅವ್ರಿಗೆ ಒಂದು ಸಪ್ರೇಟಾಗಿ ಇಟ್ಕೊಂಡು ಇಲ್ಲೂ ಕೂಡ ಅದ್ರ ಬಗ್ಗೆ ಒಂದು ಕಲ್ಚರಲ್ ಇವೆಂಟ್ ತಗೊಂಡು ನಿಮ್ಮನ್ನ ಒಂದು ರೆಕಗ್ನೈಸ್ ಮಾಡೋ, ಸನ್ಮಾನ ಮಾಡೋ, ನಿಮ್ಮ ತಂದೆ ತಾಯಿ ಎದುರುಗಡೆ ಮಾಡೋಂಥ ಕೆಲಸ ಕೂಡ ಮಾಡ್ತೀವಿ. ಅದನ್ನ ಆದಷ್ಟು ಕೂಡ ಬಳಸ್ಕೊಳ್ಳಿ ಅಂತ ಹೇಳ್ತಾ, ನನಗೆ ಮೊದಲನೇದಾಗಿ ಸುಮ್ಮನೆ ಹತ್ತುವರೆಗೆ ಸುಮ್ಮನೆ ಫೋನ್ ಮಾಡಿದ್ದು, ಸುದರ್ಶನ್ ಸ್ಕೂಲ್ಗೆ ಬರ್ತೀರಾ ಅಂತೇಳಿ. ಅವ್ರು ಏನು ಇದೇ ಹೇಳಲಿಲ್ಲ, ಸರ್ ಬರ್ತೀವಿ ಎಷ್ಟೊತ್ತಿಗೆ ಅಂತೇಳಿ ಅಂತಂದ್ರೆ ಒಂದು ಗಂಟೆಗೆ ಒಂದು ಗಂಟೆಗೆ ಇಷ್ಟು ಕ್ವಿಕ್ಕಾಗಿ ರೆಸ್ಪಾನ್ಸ್ ಯಾರೂ ಕೊಟ್ಟಿರಲಿಲ್ಲ. ಸುದರ್ಶನ್ ಸ್ಕೂಲ್ಗೆ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೇನೆ. ಹಾಗೆ ಇಲ್ಲಿ ನಮ್ಮ ಇದು ಸಾಲಿಗ್ರಾಮ ಗಣೇಶ್ ಶೆಣೈಯವರಿದ್ದಾರೆ, ಜ್ಯೋತಿ ಗಣೇಶ್ ಶೆಣೈಯವರಿದ್ದಾರೆ, ವಂದನಾ ಶೆಣೈಯವರಿದ್ದಾರೆ, ಶಿಲ್ಪಾ ಮೇಡಮ್ ಇದ್ದಾರೆ, ಉಮೇಶ್ ಅವರಿದ್ದಾರೆ, ನಮ್ಮ ರಾಷ್ಟ್ರ ಪ್ರಶಸ್ತಿ ವಿಜೇತ ಪುರುಷ ಪುರಸ್ಕೃತ ಮುಖ್ಯೋಪಾಧ್ಯಾಯರಿದ್ದಾರೆ, ರಿಟೈರ್ಡ್ ಮುಖ್ಯೋಪಾಧ್ಯಾಯರು. ಆದರೂ ಕೂಡ ರಿಟೈರ್ ಆಗಿಲ್ಲ, ಮಾಮೂಲಿ ಎಲ್ಲಕ್ಕಿಂತ ಆಕ್ಟಿವ್ ಆಗಿದ್ದಾರೆ. ಇವರೆಲ್ಲರ ಮಧ್ಯ ನಿಮ್ಮ ಒಂದು ಈ ಒಂದು ಪ- ಪರೀಕ್ಷಾ ಪೂರ್ವ ಸಿದ್ಧತಾ ಒಂದು ಆ, ಕಾರ್ಯಾಗಾರ ಆಗಿದೆ. ಇದು ತಮ್ಮಲ್ಲಿ ಇನ್ನೊಂದಷ್ಟು ಚೇತನನ್ನ ಬಡದೆಚ್ಚಿ ಸ್ಫೂರ್ತಿ ತುಂಬಿ ಇದರ ಉಪಯೋಗ ಹೆಚ್ಚಾಗಲಿ ಅಂತ ಕೋರ್ತಾ ನನ್ನ ಮಾತನ್ನು ವಿರಮಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಲಾಕುಂಚ.
ಕೇಳಿದ್ರಲ್ಲ, ಇಂಥ ಅವಕಾಶ ಮತ್ತೆ ಎಲ್ಲಿ ಸಿಗೋಲ್ಲ. ಇನ್ನೂ ನಲವತ್ತು ದಿನ ಇದೆ, ಈಗಲಿಂದನೇ ಪ್ರಯತ್ನ ಪಡಿ. ನಿಮ್ಮನ್ನ ಎಲ್ಲ ಕರ್ಕೊಂಡು ಹೋಗೋ ಜವಾಬ್ದಾರಿ ಸರ್ ವಹಿಸ್ಕೊಂಡಿದ್ದಾರೆ. ಇದೇ ತರ ನೀವು ಎಲ್ಲ ವಿಷಯದಲ್ಲೂ ಅತಿ ಹೆಚ್ಚು ಅಂಕ ಪಡೆದು ಆರ್ನೂರಿಂದ ಆರ್ನೂರ ಇಪ್ಪತ್ತೈದವರೆಗೂ ತೆಗೆಯಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ ವೇದಿಕೆಯ ಮೇಲಿರುವ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಶಿಕ್ಷಕರು ಹಾಗೂ ಮಕ್ಕಳಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತೀವಿ. ನಮಸ್ಕಾರ.
ಇದನ್ನು ತಗೊಂಡೋಗ್ಬೇಕು, ಅಲ್ಲಿ ಮೈಕ್ ಇದ್ದಾಗ ಮಾದೇವ,
ಓಕೆ
ಮೈಕನ್ನು ಮಾತಾಡಿ.
ಸರ್, ಮೇಡಮ್ ಮಾತಾಡ್ತಾರೆ. ಅಮ್ಮ, ಮುಂದೆ ಬನ್ನಿ ಅಮ್ಮ.
ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ನಮ್ಮ ಶಾಲೆನ ಆಯ್ಕೆ ಮಾಡ್ಕೊಂಡಿರೋದಕ್ಕೆ ನಾನು ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಅವರು ಹೈಸ್ಕೂಲ್ ಎಚ್ ಎಂ ಬೇರೆ ಇದ್ದಾರೆ, ಅವ್ರು ನನಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಮೇಡಮ್ ಒಂದು ಸೆಷನ್ ಕೊಡಿಸಿ ಮೇಡಮ್, ಅವರು ಪೂರ್ವಭಾವಿ ಸಿದ್ಧಾಂತ ಎಸ್ ಎಲ್ ಸಿ ಇದ್ರ ಬಗ್ಗೆ ಮಾತಾಡ್ತಾರೆ ಅಂತ ಇಲ್ಲಿ ಕೇಳ್ಬಿಟ್ಟು ತುಂಬ ಇಷ್ಟ ಆಯಿತು. ಈಗ ನಮ್ಮ ಮಕ್ಳಿಗೂ ಇದು ತುಂಬ ಯೂಸ್ಫುಲ್ ಅಂತ ಅನ್ಕೊಂತೀನಿ. ಎಲ್ರೂ ನಿಮ್ಗೆ ಮೋಟಿವೇಶನಲ್ ಸ್ಪೀಚ್ ಥರ ಕೊಟ್ಟಿದ್ದಾರೆ ಹಾಫ್ ಅನ್ ಅವರು. ಸೊ ನೀವು ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ನೀವು ಯಾವ ರೀತಿ ಓದಬೇಕು, ಯಾವ ಸಮಯದಲ್ಲಿ ಓದಬೇಕು ಎಲ್ಲ ಹೇಳಿದ್ದಾರೆ ಅವರು. ಅದು ನೀವು ಫಾಲೋ ಅಪ್ ಮಾಡಬೇಕು. ಎಲ್ಲರಿಗೂ, ನಿಮ್ಮ ತಂದೆ ತಾಯಿಗಾಗಿರ್ಬೋದು, ನಿಮ್ಮ ಶಿಕ್ಷಕರಿಗಾಗಿರ್ಬೋದು, ನಮ್ಗಳಿಗಾಗಿರ್ಬೋದು, ನಿಮ್ಮ ಮಾರ್ಕ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದೇ ರೀತಿ ಅವರು ಈಗ ಕನ್ನಡದಲ್ಲಿ ಔಟ್ ಆಫ್ ಔಟ್ ತೆಗೆದವ್ರಿಗೆ ಕನ್ನಡ ಕೌಸ್ತುಭ ಪ್ರಶಸ್ತಿ ಕೊಡ್ತೀನಿ ಅಂದಿದ್ದಾರೆ. ಆಮೇಲೆ ಮೂರ್ನಾಲ್ಕು ಪ್ರಶಸ್ತಿ ಎಲ್ಲ ಕೊಡ್ತೀನಿ ಅಂದಿದ್ದಾರೆ. ನಮ್ಮ ಶಾಲೆಯಿಂದ ಅಟ್ಲೀಸ್ಟ್ ಒಂದು ಹತ್ತು ಜನನಾದ್ರೂ ಆ ಪ್ರಶಸ್ತಿನ ಪಡಿಬೇಕು ಅಂತ ನನ್ನ ಆಸೆ ಇದೆ. ಸೊ ಎಲ್ಲರೂ ಅದಕ್ಕೆ ಕೋಆಪರೇಟ್ ಮಾಡಬೇಕು. So thank you, thank you very much.
Madeva, ಮೈಕಿನೂ ಅಲ್ಲಿ ಹಾಕ್ತಾರೆ, ಅಲ್ಲಿ ಇರ್ತಾ ಇದ್ರೆ ಮೈಕ್ನೂ ಹಾಕ್ತು ಅಲ್ಲಿ ಇರ್ತಾ ಇದ್ರೆ.